ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಬ್ರೆಡ್ಡಿಂದ ಈ ರೀತಿ ಜಾಮೂನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ ಅಂತೂ. ಒಂದ್ಸತಿ ಟ್ರೈ ಮಾಡಿ, ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಇದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ಒಂದು ಮುರಿದು ಕೂಡ ತೋರಿಸ್ತಾ ಇದೀವಿ ನಿಮಗೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಸ್ಕೂಲ್ ರಜೆ ಇದೆ ಇವಾಗ, ಮಾಡಿಕೊಡಿ, ತಿಂದು ತುಂಬ ಇಷ್ಟಪಟ್ಕೊಂತಾರೆ ಮಕ್ಕಳು. ಬನ್ನಿ ಈಗ ತಡೆಯೋಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಇಲ್ಲಿ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀವಿ ನಾವು. ಒಂದು ಬೌಲ್ ಸಕ್ಕರೆನ ಬಾಣಲಿಗೆ ಹಾಕ್ಕೊಂಡಿದ್ದೀವಿ. ಎರಡು ಬೌಲು ನೀರು ಹಾಕ್ಕೊತಾ ಇದ್ದೀವಿ. ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀವಿ, ಎರಡು ಬೌಲ್ ನೀರು ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಏಲಕ್ಕಿ ಪೌಡರು, ಸ್ವಲ್ಪ ಫುಡ್ ಕಲರ್ ಕೂಡ ಹಾಕ್ಕೊಂಡಿದ್ದೀವಿ. ಇದು ಇಷ್ಟನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಪಾಕ ಬರೋ ಅವಶ್ಯಕತೆ ಏನಿಲ್ಲ, ಹಾಗೆ ಚೆನ್ನಾಗಿ ಕುದ್ರೆ ಸಾಕು. ಸಕ್ಕರೆ ಕರಗೋ ಮಟ್ಟ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಪಾಕ. ಪಾಕ ಏನು ಬರೋದು ಬೇಡ, ಈ ರೀತಿ ಸ್ವಲ್ಪ ನೀರು ಇಮ್ಕೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ ಈಗ ಪಾಕ ತಣ್ಣಗಾಕಿಟ್ಟಿದ್ದೀವಿ. ಇಲ್ಲಿ ಇನ್ನೊಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀವಿ. ಇಲ್ಲಿ ಬನ್ ಕೂಡ ತೊಗೊಂಡಿದ್ದೀವಿ ನಾವು, ಮಾ ನಾಲ್ಕು ಬನ್ ತೊಗೊಂಡಿದ್ದೀವಿ. ನಾಲ್ಕು ಬನ್ ತೊಗೊಂಡ್ಬಿಟ್ಟು ಒಂದು ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂದು ಚಾಕದಿಂದ ಕಟ್ ಮಾಡ್ಕೋಬೇಕು. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನೋಡಿ ನಿಮಗೆ ಬನ್ನು ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡ್ಕೊಳ್ರಿ. ಇಲ್ಲಾಂದರೆ ಪೌಂಡ್ ಬ್ರೆಡ್ಡಲ್ಲಾದರೂ ಮಾಡ್ಕೋಬೋದು. ನಿಮಗೆ ಯಾವ ಬ್ರೆಡ್ಡಲ್ಲಿ ಇಷ್ಟ ಆಗುತ್ತೆ ಆ ಬ್ರೆಡ್ಡಲ್ಲಿ ಕೂಡ ಮಾಡ್ಕೋಬೋದು. ನೋಡಿ ನಾವು ಈ ಸೈಜು ಒಂದು ಮೀಡಿಯಮ್ ಸೈಜು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಎಣ್ಣೆ ಕಾದತ್ತೆಲ್ಲ ಚೆಕ್ ಮಾಡ್ಕೊಂಡ್ಬಿಟ್ಟು ಈಗ ಒಂದೊಂದೇ ಪೀಸ್ಗಳನ್ನ ಹಾಕ್ಕೊತಿದ್ದೀವಿ. ಬ್ರೆಡ್ ಪೀಸ್ನ ಎರಡು ಕಡೆಯೂ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ನೋಡಿ ಎಲ್ಲ ಕಡೆಗೂ ಚೆನ್ನಾಗಿ ಬೇಯಬೇಕು ಬ್ರೆಡ್ಗಳು ಎಣ್ಣೆಯಲ್ಲಿ. ಸ್ವಲ್ಪ ಜಾಸ್ತಿ ಬಿಟ್ಟರೆ ಸೀದ್ ಬಿಡ್ತಾವ್ರಿ, ಬೇಗನೆ ತಕ್ಕೋಬೇಕು. ಹಿಂಗೆ ಎರಡು ಕಡೆನೂ ಉಲ್ಟಾ ಮಾಡಿ ಮಾಡಿ ಬೇಗನೆ ಬೇಯಿಸ್ಕೊಂಡ್ಬಿಟ್ಟು ತಕ್ಕೊಂಬಿಡ್ಬೇಕು. ಹಂಗೆ ಸ್ವಲ್ಪ ರೋಸ್ಟ್ ಆಗಿರ್ತವೆ ಬನ್ನು. ನೋಡಿ ಈ ರೀತಿ ಇಷ್ಟು ಸಾಕಾಗುತ್ತೆ. ನಾನು ತೆಗಿತಾ ಇದ್ದೀನಿ ಇವಾಗ. ನೋಡಿ ತೆಗೆದ್ಬಿಟ್ಟು ಒಂಥರ ಜಾಲರಿ ಇರೋಂಥ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಅದರಲ್ಲಿರೋಂಥ ಎಣ್ಣೆ ಅಂಶ ಎಲ್ಲ ಹೋಗ್ಲಿ ಅಂತೇಳ್ಬಿಟ್ಟು ನಾವು ಇನ್ನೊಂದು ಟ್ರಿಪ್ ಸಮೇತ ಅದೇ ರೀತಿ ಫ್ರೈ ಮಾಡ್ಕೊತಾ ಇದೀವಿ. ನೋಡಿ ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದು ಕೂಡ ನಾವು ಎತ್ತಿಟ್ಕೊತಾ ಇದೀವಿ. ನೋಡಿ ಇಲ್ಲಿ ಸಕ್ಕರೆ ಪಾಕ ಕೂಡ ತಣ್ಣಗಾಗಿದೆ, ನಮ್ಮ ಬ್ರೆಡ್ ಕೂಡ ಫ್ರೈ ಆಗಿದ್ದಾವೆ. ಈಗ ಸಕ್ಕರೆ ಪಾಕದಲ್ಲಿ ಒಂದೊಂದಾಗಿ ಸೇರಿಸ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಒಂಚೂರು ಸಕ್ಕರೆ ಪಾಕದಲ್ಲಿ ಅವನ್ನ ಒಳಸಾಡಿ ತೆಗೆದು ಬಿಡ್ಬೇಕ್ರಿ. ಜಾಸ್ತಿ ಹೊತ್ತು ಬಿಡಬಾರ್ದು, ಅದರಲ್ಲೇ ಬಿಡೋಂಗಿಲ್ಲ, ಮತ್ತು ಅವು ಪೂರ್ತಿ ಅಳ್ಕೊಂಬಿಡ್ತವೆ. ಸ್ವಲ್ಪ ಸಕ್ಕರೆ ಪಾಕ ಕುಡಿಸಿ ಅವಕ್ಕೆ ಹಂಗೆ ಎತ್ತು ಬಿಡ್ಬೇಕ್ರಿ.
ಅವು ಬ್ರೆಡ್ಡೆಲ್ಲ ಜಾಸ್ತಿ ಪಾಕ ಹೀರ್ಕೊಂಡ್ಬಿಡ್ತವೆ, ಅದಕ್ಕೆ ಸ್ವಲ್ಪ ಹಿಂಗೆ ಇದು ಮಾಡಿಬಿಟ್ಟು ಎಲ್ಲವನ್ನು ಹಿಂಗೆ ಹಿಂಗೆ ಒಳ್ಸಿ ಒಳ್ಸಿ ಒಳ್ಸಡಿ ಪಾಕದಲ್ಲಿ ಬೇಗನೆ ತೆಗೆದುಬಿಡ್ಬೇಕ್ರಿ. ನೋಡಿ, ಈ ರೀತಿ ಎಲ್ಲವನ್ನು ತಿರುಗಿಸಿ ತಿರುಗಿಸಿ ಹಾಕ್ತಾಯಿದ್ದೀವಿ. ಇವು ಅಂಗಡಿಗಳಲ್ಲೆಲ್ಲ ಮಾರ್ತಾರ್ರಿ. ನಮ್ಮ ಮಕ್ಕಳು ಎಷ್ಟೋ ಸಲ ತಂದು ತಿಂದಿದ್ದಾರೆ ಅಂಗಡೀಲಿ. ನಾವು ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಹೊಸ ರೆಸಿಪಿ ಟ್ರೈ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇಷ್ಟು ನೆಂದರೆ ಸಾಕಾಗುತ್ತೆ ಸಕ್ಕರೆ ಪಾಕದಲ್ಲಿ. ಇವಾಗ ಮತ್ತೊಂದು ಪ್ಲೇಟ್ಗೆ ಎತ್ತಿಟ್ಕೊತಿದ್ದೀವಿ ನಾವು. ನೋಡಿ, ನಾವು ಬ್ರೆಡ್ಡಿಂದ ಮಾಡುವಂಥ ಜಾಮೂನು ರೆಡಿ ಆಯಿತು. ಈ ರೆಸಿಪಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ದೊಡ್ಡವರಿಂದ ಮಕ್ಕಳವರೆಗೂ ಇಷ್ಟ ಆಗುತ್ತೆ. ನೋಡಿ, ನಾವು ನಿಮಗೊಂದು ಮುರಿದು ಕೂಡ ತೋರಿಸ್ತಿದ್ದೀವಿ. ಒಳಗ ಹೊರಗಡೆಯಿಂದ ಸ್ಮೂತಾಗಿ, ಒಳಗಡೆಯಿಂದ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದವು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಂಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.